ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಯಾರೆಲ್ಲ ಇನ್ನೂ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ದಿವಸ ಆಯಿತು ವೀಡಿಯೋಸ್ ಎಲ್ಲ ಮಾಡಿ, ಅದಕ್ಕೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಅದು ಏನು ಅಂದರೆ ಮಟನ್ ಸಾಂಬಾರು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನಮ್ಮ ಮನೆಯವರು ಒಂದು ಕೆ ಜಿ ಮಟನ್ ತೊಗೊಬಂದಿದ್ರು, ಸಂಡೇ ಅಂದ್ಬಿಟ್ಟು ಬೆಳಗ್ಗೆ ಹೋಗ್ಬಿಟ್ಟು ತೊಗೊಂಬಂದಿದ್ರು. ಆಮೇಲೆ ಇಲ್ಲಿ ಮಸಾಲೆ ಎಲ್ಲ ನೋಡ್ತಾ ಇರ್ಬೋದು, ಎಲ್ಲರೂ ಹಸಿ ಹಸಿಯಾಗೆ ರುಬ್ಕೊತಿರಲ್ಲ, ಬಟ್ ನಾನು ಆ ಥರ ಅಲ್ಲ, ಎಲ್ಲನೂ ಇದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಮುದ್ದೆಗೆ ಇಕ್ಕಿದ್ದೀನಿ. ಆಮೇಲೆ ನಾನು ಮಸಾಲೆ ಯಾವ ಥರ ರೆಡಿ ಮಾಡ್ಕೊತೀನಿ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇ ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಟೊಮೊಟೊ, ಆಮೇಲೆ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಬಂದುಬಿಟ್ಟು ಒಣಗಿರೋ ಕೊಬ್ಬರಿ, ಆಮೇಲೆ ಕೊತ್ತಂಬರಿ, ಪುದೀನ ಇಷ್ಟು ಹಾಕ್ಕೊಂಡು ಚಕ್ಕೆ ಲವಂಗ, ಆಮೇಲೆ ಮೆಣಸು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಎಣ್ಣೆಯಲ್ಲಿ ಸ್ವಲ್ಪನೇ ಹಾಕ್ಕೋಬೇಕು ಎಣ್ಣೆ. ಅಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ಇದು ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಫ್ರೈ ಮಾಡ್ಕೊಂಡು ಆ ಥರ ಹಾಕಿದ್ರೇ ತುಂಬ ಅಂದರೆ ತುಂಬ ಟೇಸ್ಟಾಗಿ ಬರುತ್ತೆ. ಇನ್ನೊಂದೇನು ಅಂದರೆ ಚಿಕನ್ ಸಾಂಬಾರಾಗಲಿ ಮಟನ್ ಸಾಂಬಾರಾಗಲಿ ಒಣಗಿರೋ ಕೊಬ್ಬರಿ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಅದಕ್ಕೆ ನಾನು ಒಣಗಿರೋ ಕೊಬ್ಬರಿನೇ ಹಾಕ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಖಾರದ ಪುಡಿ, ಅದು ಸ್ವಲ್ಪ ಖಾರ ಜಾಸ್ತಿ ಇದೆ ಅಂದ್ಬಿಟ್ಟು ಒಂದು ಸ್ಪೂನೇ ಹಾಕ್ಕೊಂಡೆ ನಾನು. ಆಮೇಲೆ ಅರಶಿನ ಸ್ವಲ್ಪ ಹಾಕ್ಕೊಂಡೆ, ಒಂದು ಅರ್ಧ ಸ್ಪೂನಷ್ಟು ಅರಶಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಬಂದುಬಿಟ್ಟು ಗರಂ ಮಸಾಲೆನೂ ಹಾಕ್ಕೊಂಡೆ. ಗರಂ ಮಸಾಲೆ ನಾನು ಮನೇಲಿ ಮಾಡಲ್ಲ, ಟ್ರೈ ಮಾಡಬೇಕು ಯಾವಾಗಾದರೂ ಆಗಲಿ. ಅದು ಟ್ರೈ ಮಾಡಿದ್ರೆ ನಿಮ್ಗೆ ವೀಡಿಯೋ ತೊಗೊಂಬ ವೀಡಿಯೋ ಹಾಕ್ತೀನಿ. ಆಮೇಲೆ ಗರಂ ಮಸಾಲೆ ಒಂದು ಪ್ಯಾಕೆಟ್ ಇರುತ್ತಲ್ಲ, ಅದರಲ್ಲಿ ಒಂದು ಸ್ಪೂನ್ ಹಾಕಿದೆ. ಆಮೇಲೆ ಮನೆಯಲ್ಲೇ ಮಾಡ್ಕೊಂಡಿರೋ ಧನಿಯಾ ಪೌಡರು, ಇದರಲ್ಲಿ ಒಂದು ಎರಡೂವರೆ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡೆ. ಹಾಕ್ಕೊಂಡು ಆಮೇಲೆ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು, ಚೆನ್ನಾಗಿ ಮೆತ್ತಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅಲ್ಲಿ ನೋಡ್ತಾ ಇರ್ಬೋದು ಮಟನ್ ಕೂಡ ಚೆನ್ನಾಗಿ ಎರಡು ಸರಿ ವಾಶ್ ಮಾಡು ಇಟ್ಕೊಂಡಿದ್ದೀನಿ. ಮಟನ್ ಬಂದುಬಿಟ್ಟು ಜಾಸ್ತಿ ಏನೋ ಅದು ಅಂತಾರಲ್ಲ, ಮೆತ್ತ ಮೆತ್ತ ಪೀಸ್ ಹಾಕ್ಕೊಂಬಂದ್ಬಿಟ್ಟಿದ್ರು. ನನಗೆ ಆ ಥರ ಮೂಳೆ ಇರೋ ಪೀಸ್ ಅಂದ್ರೇ ತುಂಬ ಇಷ್ಟ. ಅದು ಚಿಕ್ಕ ಇದು. ಆಮೇಲೆ ನೋಡಿ, ಆಮೇಲೆ ಸ್ಟವ್ ಇದಿಟ್ಕೊಂಡು ಕುಕ್ಕರ್ ಇಟ್ಕೊಂಡು ಅದರಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು, ಯಾಕಂದರೆ ಅಲ್ಲಿ ಮಾಂಸದಲ್ಲಿ ಕೊಬ್ಬು ಜಾಸ್ತಿ ಇದೆ, ಅದರಲ್ಲೇ ಜಾಸ್ತಿ ಬಂದ್ಬಿಡುತ್ತೆ ಎಣ್ಣೆ. ಆಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ಎಣ್ಣೆ ಹಾಕ್ಕೊಂಡೆ. ಆಮೇಲೆ ಎಣ್ಣೆ ಬಿಸಿ ಆದಮೇಲೆ ಮಟನ್ನು ತೊಳೆದು ಇಟ್ಕೊಂಡು ನೋಡಿ ಈ ಥರ ಬಿಸಿ ಆಯಿತು. ಆಮೇಲೆ ಮಟನ್ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ನಾನೇನು ಮಾಡ್ತೀನಿ ಅಂದರೆ ಮಟನ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಆವಾಗ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದರಲ್ಲೇ ಪೀಸೆಲ್ಲನೂ ಚೆನ್ನಾಗಿ ಇದಾಗಬೇಕು. ಅಲ್ಲೇ ಇದಾಗ್ತಾ ಇರೋವಾಗ ಆ ಥರ ಬೇಯ್ತಾ ಇರೋವಾಗನೇ ನೀರೆಲ್ಲ ಬರುತ್ತೆ. ನೀರು ಬಂದಮೇಲೆ ನಾವು ನೀರು ನೋಡಿ ಮತ್ತು ಮಸಾಲೆ ಕಲಿಸ್ಕೊಳ್ಳೋವಾಗ ನೀರು ನೋಡಿಕೊಂಡು ಹಾಕ್ಕೋಬೇಕು. ನೋಡ್ತಾ ಇರ್ಬೋದು ಇಲ್ಲಿ ನೋಡಿ ಪೀಸ್ಗಳೆಲ್ಲನೂ ಯಾವ ಥರ ಆಗಿಬಿಡ್ತವೆ ಎಣ್ಣೆಗೆ ಹಾಕಿದ ತಕ್ಷಣವೇ. ಆಮೇಲೆ ಉಪ್ಪು ಒಂದು ಸ್ಪೂ ಎರಡು ಸ್ಪೂನ್ ಹಾಕ್ಕೊಂಡೆ. ನೀವು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಉಪ್ಪು ಜಾಸ್ತಿ ಆದರೆ ಮತ್ತೆ ತಿನ್ನೋಕ್ಕಾಗಲ್ಲ. ಯಾಕಂದರೆ ಮಸಾಲೆಗೆ ಯಾವಾಗೂ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ಕೋಬೇಕು, ಅದು ಬೇಗ ಮಸಾಲೆ ಹಿಡಿ ಉಪ್ಪು ಹಿಡಿದು ಬಿಡುತ್ತೆ. ಬೇಕಾದರೆ ಮತ್ತೆ ಕೂಡ ಹಾಕ್ಕೋಬೋದು, ಆದರೆ ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಆಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅಲ್ಲಿ ನೋಡಿ ಎಷ್ಟು ನೀರು ಬರ್ತಾ ಇದೆಯೋ, ಕುದೀತಾ ಇದ್ರೇ ನೀರು ಬರ್ತಾ ಇದೆ. ಆಮೇಲೆ ಮಸಾಲೆ ಇತ್ತಲ್ಲ, ಅದು ರುಬ್ಕೊಂಡಿರೋ ಮಸಾಲೆ, ಅದನ್ನು ನೀರು ಹಾಕ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿ ಬೇಕಂದರೆ ಗಟ್ಟಿ, ಇಲ್ಲಾಂದರೆ ಸ್ವಲ್ಪ ನೀರು ಬೇಕು ಅಂದರೆ ನೀರು, ಆ ಥರ ಕಲಿಸ್ಕೊಂಡು ಎಲ್ಲ ಮೇ ಇದು ಮಾಡಿದ್ದೀನಿ ನೋಡಿ.
ಕಲಿಸ್ಬಿಟ್ಟು ಆ ಥರ ಇಟ್ಕೊಂಡ್ಬಿಟ್ಟು ಒಂದು ನಾಲ್ಕೈದು ವಿಸಿಲ್ ಇಟ್ಕೊಂಡೆ. ಮೆತ್ತಗಾಗೋಗಿತ್ತು ಪೀಸು, ಚಿಕ್ಕ ಮಕ್ಳು ಕೂಡ ತಿನ್ಬೋದು. ಆಮೇಲೆ ನೋಡ್ತಾ ಇರ್ಬೋದು, ಟೈಮ್ ಆಗಿತ್ತು ಆವಾಗೇ ಹನ್ನೊಂದುವರೆ. ಆಮೇಲೆ ಈರುಳ್ಳಿ ಕಟ್ ಮಾಡಿಕೊಂಡು, ಈರುಳ್ಳಿ ಇದು ಮಾಡಿಕೊಂಡು, ಆಮೇಲೆ ನೋಡಿ ಮಟನ್ ಸಾಂಬಾರು ಯಾವ ಥರ ಆಗಿದೆ ಅಂದರೆ ಟೇಸ್ಟ್ ಏನೋ ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಮಟನ್ ಅಂದರೆ ಅಷ್ಟೊಂದು ಇಷ್ಟನೇ ಆಗಲ್ಲ, ಚಿಕನ್ ಅಂದ್ರೇ ತುಂಬ ಇಷ್ಟ. ಇಲ್ಲಿ ನೋಡಿ ಈ ಥರ ಆಗಿದೆ. ಅಷ್ಟು ನೀರು ಇಲ್ದಿರ ಅಷ್ಟು ಗಟ್ಟಿನೂ ಇಲ್ದಿರ ಮಾಮೂಲಿಯಾಗಿ ಮಾಡ್ಕೊಂಡು, ಯಾಕಂದರೆ ರೈಸು ತಿಂತೀವಲ್ಲ, ರೈಸ್ಗೆಲ್ಲನೂ ಈ ಥರನೇ ಇರಬೇಕು. ಮುದ್ದೆ ರೈಸು ಎರಡೂ ಮಾಡಿದ್ದೆ. ನಾವು ಬಿಸಿ ಬಿಸಿ ಮುದ್ದೆ ಆಮೇಲೆ ಮಟನ್ ಸಾಂಬಾರು ಹಾಕ್ಕೊಂಡು ತಿಂದ್ಬಿಟ್ವಿ. ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಮಟನ್ ರೇಟ್ ತುಂಬ ಜಾಸ್ತಿ ಆಗಿದೆ, ಎಂಟುನೂರ ಐವತ್ತು ರೂಪಾಯಿ ಆಗಿದೆ ಬೆಂಗಳೂರಲ್ಲಿ ಮಟನ್ನು. ನೋಡಿ ನೋಡ್ತಾ ಇರ್ಬೋದು. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರೂ ಸರಿಯಾಗಿ ನೋಡ್ತಾ ಇಲ್ಲ ನಮ್ಮ ಚಾನಲ್, ಇನ್ನೂ ಯಾವುದು ವ್ಯೂಸು ಏನು ಸರಿಯಾಗಿ ಬರ್ತಾ ಇಲ್ಲ. ಪ್ಲೀಸ್ ಸ್ವಲ್ಪ ಸಪೋರ್ಟ್ ಮಾಡಿ. Bye friends.
ಅಮ್ಮ ಕಿಕ್ಕೊತೀನಿ. ಅಮ್ಮ ಕಿಕ್ಕೊತೀನಿ.
Bye bye.
ಆ.